ಮೈಸೂರು ಜಿಲ್ಲೆಯ Piriyapattana ತಾಲೂಕಿನ ಹುಣಸೆವಾಡಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನಾ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ನಡೆದ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲೋಕೇಶ್ ಅವರು ಮಾತನಾಡಿ, ನರೇಗಾದಲ್ಲಿ ಹೈನುಗಾರಿಕೆ ಉತ್ತೇಜನ ನೀಡುವ ದೃಷ್ಟಿಯಿಂದ ದನದ ಕೊಟ್ಟಿಗೆಗಳನ್ನು ನಿರ್ಮಿಸಿಕೊಳ್ಳಲು ಆದ್ಯತೆ ನೀಡಿದ್ದೇವೆ. ಕುಡಿಯುವ ನೀರು, ಸ್ವಚ್ಛತೆ, ವಿದ್ಯುತ್ ದೀಪ, ಇನ್ನು ಅಭಿವೃದ್ಧಿ ಕಾರ್ಯಗಳಿಗೆ ಸರ್ಕಾರ ನೀಡುವ ಅನುದಾನ ಸಾಲದು. ನರೇಗಾ ಯೋಜನೆ ಜಾರಿಗೆ ಬಂದ ಸಮಯದಲ್ಲಿ ಹೆಚ್ಚು ಅಭಿವೃದ್ಧಿ ಕೆಲಸಗಳು ನಡೆದವು. ಕಾನೂನಿನ ಚೌಕಟ್ಟಿನಲ್ಲಿ ನರೇಗಾ ಯೋಜನೆ ಅಡಿ ಯಥೇಚ್ಛವಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಬಹುದು. ಸರ್ಕಾರ ನರೇಗಾ ಯೋಜನೆ ಅಡಿ ಅಕ್ರಮಗಳನ್ನು ತಡೆಗಟ್ಟಲು ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಸಾಮಾಜಿಕ ಪರಿಶೋಧನಾ ಸಂಯೋಜಕ ಸಿಆರ್ ಯೋಗೇಶ್ ಅವರು ಮಾತನಾಡಿ, ನಂದಿನಾಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಟ್ಟಡದ ನೆಲಹಾಸಿಗೆ ವಿದ್ಯುತ್ ದೀಪ ಅಳವಡಿಸಲು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನಲ್ಲಿ ತಾಲೂಕು ಪಂಚಾಯತ್ ನೀಡಿದ ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಅನುದಾನದಲ್ಲಿ ಯಾವುದೇ ಕಾಮಗಾರಿ ನಡೆದಿಲ್ಲ. ಹಣ ವಸೂಲಾತಿಗೆ ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುವುದು ಎಂದರಲ್ಲದೆ, ನರೇಗಾ ಯೋಜನೆ ಅಡಿ ಎಪ್ಪತ್ಮೂರು ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದು, ಮೂವತ್ನಾಲ್ಕು ಲಕ್ಷದ ನಲವತ್ಮೂರು ಸಾವಿರದ ಹತ್ತೊಂಬತ್ತು ರೂಪಾಯಿಗಳನ್ನು ಅಭಿವೃದ್ಧಿ ಕಾರ್ಯಗಳಿಗೆ ಖರ್ಚು ಮಾಡಲಾಗಿದೆ. ಹದಿನೈದನೇ ಹಣಕಾಸು ಯೋಜನೆ ಅಡಿ ಹದಿಮೂರು ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದು, ಮೂವತ್ತು ಲಕ್ಷದ ಇಪ್ಪತ್ತೇಳು ಸಾವಿರ ರೂಪಾಯಿ ಅಭಿವೃದ್ಧಿ ಕಾರ್ಯಗಳಿಗೆ ಬಳಕೆ ಮಾಡಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಸಾಮಾಜಿಕ ಪರಿಶೋಧನಾ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ನೋಡಲ್ ಅಧಿಕಾರಿ ಡಾಕ್ಟರ್ ಸೋಮಯ್ಯ ಮಾತನಾಡಿ, ಪಶು ಸಂಗೋಪನೆ ಇಲಾಖೆ ವತಿಯಿಂದ ರೈತರಿಗೆ ಮೇವು ಕತ್ತರಿಸುವ ಯಂತ್ರವನ್ನ ರಿಯಾಯಿತಿ ದರದಲ್ಲಿ ನೀಡುತ್ತಿದ್ದು, ರೈತರು ಸದ್ಬಳಕೆ ಮಾಡಿಕೊಳ್ಳುವಂತೆ ತಿಳಿಸಿದರು.
ಶೌಚಾಲಯ ಇಲ್ಲೇ ದುರಸ್ತಿ ಮಾಡಿದೆ ಅಂತ ಅಲ್ಲಿ ಏನಿಲ್ಲ, ಬರೀ ಶೀಟ್ ಹಾಕಿದ್ದಾರೆ. ಎರಡು ವರ್ಕ್ ಇದೆ.
ಶೌಚಾಲಯ ನಾವು ಮಾಡಿಸಿರೋ ಪಂಚಾಯತಿಯಿಂದ, ಅವರೇ ಮಾಡಿಸಿದ್ರು.
ಹಾಂ, ಎರಡು ವರ್ಕ್ ಇದೆ. ಅದು ಒಂದು ವರ್ಕ್ ಆಗಿದೆ, ಶೀಟ್ ಹಾಕಿದ್ದಾರೆ.
ಒಂದು ಸೀಟ್ ಆಗಿದೆ.
K R B sir, T P Z P ಆಗಿದೆ sir. Implementation K R B sir.
Name of work paint ಅಂತ ಇದೆಯಾ?
Sir, ಇದು ಆರೋಗ್ಯ ಕೇಂದ್ರ ಕಟ್ಟಡಕ್ಕೆ ನೆಲಹಾಸು ಅಂದ್ರೆ ಒಳಗಡೆಗೆ
ನೆಲ ಟೈಲ್ಸು.
ಹಾಕಿಲ್ಲ,
ಫ್ಲೋರಿಂಗ್ ಟೈಲ್ಸ್ ಆಗಿರ್ಬೋದು ಅಥವಾ ಇಂಟರ್ಲಾಕ್ ಆಗಿರ್ಬೋದು.
ಏನೂ ಆಗಿಲ್ಲ, ಇಂಟರ್ಲಾಕ್
ಆ, ಮತ್ತೆ ಅದಾದ್ಮೇಲೆ ವಿದ್ಯುತ್ ಶಕ್ತಿ ಅಂದ್ರೆ ಎಲೆಕ್ಟ್ರಿಸಿಟಿ ಏನಾದ್ರು ಪ್ರಾಬ್ಲಮ್ ಇದ್ರೆ ಅದು ಅದೇನೂ ಆಗಿಲ್ಲ.
ಆಗಿಲ್ಲ, ಅದು ಬೋಗಸ್,
ಸುಣ್ಣ ಬಣ್ಣ ದುರಸ್ತಿ ಮಾಡ್ತಾ ಅದು ಯಾವುದು ಪೇಂಟು ಆಗಿಲ್ಲ.
ಏನೂ ಆಗಿಲ್ಲ,
ಅದು ಎರಡು ಮೂವತ್ತಾಗಿ ಎರಡು ನಲವತ್ತೊಂಬತ್ತಾಗಿದೆ ಸರ್. ಸರ್, ಟೋಟಲ್ ಪೇಮೆಂಟ್ ಆಗಿದೆ.
ಅದು ಬೋಗಸ್ ಸರ್, ಆಗಿಲ್ಲ.
ನಾನು ಬರ್ಕೋತೀನಿ ಸರ್. ಕಿರಂಗೂರು ಕಿರಂಗೂರು ಗ್ರಾಮದ ಮುಖ್ಯ ರಸ್ತೆಯಿಂದ ಕೆ ಸಿ ಪ್ರಕಾಶ್ ಮನೆಯವರೆಗೆ.
ನಿರಂತರವಾಗಿ ನಡೀಲಿ ಅಂತ ಸರ್ಕಾರ ಆದೇಶ ಮಾಡಿದ್ದನ್ನ ಇದು ಬೋಗಸ್ ಆಗ್ತಾನೆ ಹೋದಾಗ ಯಾರು ಮುಂದೆ ಬರ್ದಾನೆ ಕೆಲಸ ಖಂಡಿತ ಕುಂಠಿತ ಆಗಿದೆ. ದಿನೇ ದಿನೇ ಕುಂಠಿತ ಆಗಿ ಈಗ ಹತ್ತು ಪರ್ಸೆಂಟ್ ಬಂದಿದೆ. ನಮ್ಮಲ್ಲಿ ಹುಣಸೋಡಿ ಪಂಚಾಯತಿಲಿ ಎನ್ ಆರ್ I G ಕೆಲಸ ಯಾವ್ದು ಧಮಾಕ ಬಂದಿದೆ, ಒಂದು ಗಂಟೆ, ಒಂದೂವರೆ ಗಂಟೆ, ಎರಡು ಗಂಟೆ ಆಗ್ತಿತ್ತು ಬರೀ ಓದೋದನ್ನೇ ವರ್ಕ್ಗಳು, ಕೆಲಸಗಳ, ಕಮ್ಯುನಿಟಿ ವರ್ಕ್ಗಳು, ಕೆಲಸಗಳ. ಈಗ ಏನ್ ಬರೀ ಓನ್ಲಿ ಕೊಟ್ಟಿಗೆ ಆಗಿದೆ. ನಾವು ಅಧ್ಯಕ್ಷರಾದ್ಮೇಲೆ ಎರಡೂವರೆ ವರ್ಷದಿಂದ ನಾನು ಹೆಚ್ಚಿಗೆ ಆದ್ಯತೆನ ಕೊಟ್ಟಿಗೆ ಕೊಟ್ಟು ನಮ್ಮ ಮೆಂಬರ್ಗಳಿಗೆ ಎರಡೆರಡು ಕೊಟ್ಟಿಗೆ ಏನಾದ್ರು ಕೆಲಸ ಆಗ್ಲಿ ಅಂತ ಆದ್ಯತೆ ಆಗ್ಲಿ, ರೈತರಿಗೆ ಅನುಕೂಲ ಆಗ್ಲಿ, ಇದು ಯಾರೋ ಉಳ್ಳವ್ರ ಪಾಲಾಗ್ಬಾರ್ದು ಅಂತ ಹೇಳ್ಬಿಟ್ಟು ಹೆಚ್ಚಿಗೆ ಪಿ ಡಿ ಒ ಸಾಹೇಬ್ರಿಗೆ ಕೊಟ್ಟಿಗೆಗಳನ್ನೇ ಕೊಡಿ ಅಂತ ಹೇಳಿ ಒಂದು ಮೂವತ್ತ್ ಮೂವತ್ತ್ ಮೂರೇನೋ ಕೊಟ್ಟಿಗೆಗೆ ನಮ್ಮ ಒಂದು ದುಡ್ಡು ಹಾಕಿದೀವಿ. ತಿರ್ಗಾ ಪ್ರೆಸೆಂಟ್ ಈಗ.
ಇದು ಸಬ್ಸಿಡಿ ಮೊದಲಿಂದ ಹಂಗೆ ಉಳ್ಕೊಂಡ್ ಬಂದ್ಬಿಟ್ಟಿದೆ. ಫಿಫ್ಟಿ ಪರ್ಸೆಂಟ್ ಎಲ್ಲ ಪರ ಪರ ಎಲ್ಲರಿಗೂ ಒಂದೇ ಇದೆ. ಬೇಕಿದ್ದವರು.
ಹಾಲ್ಗೆರೆ ಅಂತೂ ಬಂದಿಲ್ಲ ಸದ್ಯಕ್ಕೆ. ಈಗ ಚಾಪ್ಟರ್ ಒಂದು ರೆಡಿ ಇದೆ, ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಬರುತ್ತೆ. ಹಾ? ಹಾಲ್ಗೆರೆ ಬಂದ್ರೆ.